ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟ್ ಟೈಮ್ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೊಂದು ಶೇರ್ ಮಾಡಿ. ಒಂದು ಅಪ್ಡೇಟ್ ಇದೆ, very important update. High court ಕೊಟ್ಟಿರ್ತಕ್ಕಂಥ ಒಂದು ಮಹತ್ವದ ತೀರ್ಪು. ಸೊ ಯಾವುದಕ್ಕೆ ಸಂಬಂಧಪಟ್ಟದ್ದು ಇದೊಂದು ತೀರ್ಪಾಗಿರುತ್ತೆ ಮತ್ತು ಯಾರು ಹೈಕೋರ್ಟ್ಗೆ ತಮ್ಮ ಅರ್ಜಿನ ಸಲ್ಲಿಸಿದ್ರು ಇದಕ್ಕೆ ಸಂಬಂಧಪಟ್ಟಾಗಿ ಎಲ್ಲವನ್ನ ಹೇಳ್ತೀನಿ ನಾನು. ರಾಜ್ಯ ಸರ್ಕಾರದ ಅನುದಾನಿತ ದಿನದಿಂದಲೇ ಶಿಕ್ಷಕರು ವೇತನಕ್ಕೆ ಅರ್ಹ ಅಂತಿದೆ. ಅನುದಾನಿತ ದಿನದಿಂದಲೇ ಶಿಕ್ಷಕರು ವೇತನಕ್ಕೆ ಅರ್ಹ. ಏನು ಪ್ರಕರಣ ಇದು? ಸೊ ಹೇಗೆ ಹೈಕೋರ್ಟ್ ತನ್ನ ತೀರ್ಪನ್ನು ಪ್ರಕಟ ಮಾಡಿದೆ ಎಲ್ಲವನ್ನು ನೋಡೋಣ. ಈಗ ಭಾಳ ಬ್ರೀಫ್ ಆಗಿದೆ ಇನ್ಫಾರ್ಮೇಷನು, ಕ್ವಿಕ್ಕಾಗಿ ಎಲ್ಲವನ್ನು ಮುಗಿಸ್ಬಿಡ್ತೀನಿ ಇಲ್ಲ ನಾನು. ರಾಜ್ಯ ಸರ್ಕಾರದ ಅನುದಾನಕ್ಕೆ ಒಳಪಟ್ಟ ಶಾಲಾ ಶಿಕ್ಷಕರಿಗೆ ಹೈಕೋರ್ಟ್ ಸಿಹಿ ಸುದ್ದಿಯನ್ನು ನೀಡಿದ್ದು, ಅನುದಾನಿತ ಶಾಲೆಯು ಸರ್ಕಾರದ ಅನುದಾನಕ್ಕೆ ಒಳಪಟ್ಟ ದಿನದಿಂದಲೇ ಪೂರ್ವಾನ್ವಯವಾಗುವಂತೆ ಶಿಕ್ಷಕರಿಗೆ ವೇತನ ಸೌಲಭ್ಯ ನೀಡಬೇಕು ಎಂದು ಹೈಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಈಗ ನಿಮಗೆ ಒಂದಷ್ಟು ಹಿಂಟ್ಸು ಗೊತ್ತಾಗ್ಬಿಡುತ್ತೆ ಯಾವುದಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ ಅಂದ್ಬಿಟ್ಟು. ರಾಜ್ಯ ಸರ್ಕಾರದ ಅನುದಾನಕ್ಕೆ ಒಳಪಟ್ಟಂಥ ಶಾಲೆಯ ಶಿಕ್ಷಕರು, ಏಡೆಡ್ ಸ್ಕೂಲ್ ಟೀಚರ್ಸ್ ಅಂತ ನೀವೇನು ಕರೀತೀರ ನೀವು, ಸೊ ಆ ಒಂದು ಶಾಲೆಯ ಶಿಕ್ಷಕರು, ಸೊ ಅಲ್ಲಿ ಯಾರೆಲ್ಲ ವರ್ಕನ್ನು ಮಾಡ್ತಾ ಇರ್ತಾರೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ತುಂಬ ವರ್ಷಗಳ ನಂತರ ಅವರು ಏಡೆಡ್ ಸ್ಕೂಲ್ಗೆ ಅಂದರೆ ಆ್ಯಡ್ ಆಗ್ತಾರೆ. That means ಏನು ಅಂತಂದರೆ ಅವ್ರಿಗೆ ಪೇ ಸ್ಕೇಲು ಅನುದಾನಿತ ಶಾಲೆಗಳಲ್ಲಿ ಒಂದು ಅವರೇಜ್ ಪೇ ಸ್ಕೇಲ್ ಸ್ಯಾಲ್ರಿ ಸಿಗಬೇಕು ಅಂತಂದರೆ ಒಂದಷ್ಟು ವರ್ಷಗಳ ಸರ್ವೀಸ್ ಮಾಡಲೇಬೇಕಾಗುತ್ತೆ. ನಿಮಗೆಲ್ಲ ಗೊತ್ತೇ ಇದೆ ಅದು, ಈಗ ಸಾಕಷ್ಟು ಕಡೆ ಇದೆ ಅದು ಮುಂಚೆಯಿಂದನೂ ಕೂಡ. ಸೊ ಹಾಗಾಗಿ ಅವರು ರಾಜ್ಯ ಸರ್ಕಾರ ಒಂದು ಶಾಲೆಯನ್ನು ತನ್ನ ಅಧೀನಕ್ಕೆ ಒಳಪಟ್ಟ ದಿನದಿಂದಲೇ ಯಾವ ಒಂದು ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಿರುತ್ತೆ ಆ ಒಂದು ಶಾಲೆಗಳಲ್ಲಿ ವರ್ಕ್ ಮಾಡ್ತಕ್ಕಂಥ ಟೀಚರ್ಸ್ಗೆ, ಸೊ ಅಲ್ಲಿಂದಾನೇ ಅವ್ರಿಗೆ ಫಿಕ್ಸ್ ಆಗಿರ್ತಕ್ಕಂಥ ಸಂಬಳವನ್ನು ನೀಡಬೇಕು ಅಂತಕ್ಕಂಥ ಒಂದು ತೀರ್ಪನ್ನು ಈಗ ಹೈಕೋರ್ಟಲ್ಲಿ ಪ್ರಕಟ ಮಾಡಿರುವಂಥದ್ದು. ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ರಾಜ್ಯ ಸರ್ಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಡಿಸಿದ್ದ ಆದೇಶದ ಅನ್ವಯ ಅರ್ಜಿದಾರ ಶಿಕ್ಷಕರು ಶಾಲೆಯು ಅನುದಾನಕ್ಕೆ ಒಳಪಟ್ಟ ದಿನದಿಂದಲೇ ವೇತನಕ್ಕೆ ಅರ್ಹರಿದ್ದಾರೆ ಎಂದು ತೀರ್ಪನ್ನು ನೀಡಿದೆ. ಎರಡು ಸಾವಿರದ ಒಂದರಲ್ಲೇ ಈ ಒಂದು ಆದೇಶವನ್ನು ಮಾಡಿತ್ತು. ಪ್ರಕರಣದ ಹಿನ್ನೆಲೆ ಅಂತ ಎರಡು ಸಾವಿರದ ಹನ್ನೊಂದರಲ್ಲಿ ಆದೇಶವನ್ನು ಮಾಡಿದ್ರು ಕೂಡ ಯಾಕೆ ಮತ್ತೊಂದು ಸಲ ತೀರ್ಪು ಪ್ರಕಟ ಆಗಿದೆ ಇದು ಅರ್ಜಿದಾರರ ಪರವಾಗಿ ಅಂತಂದರೆ ಆತನಿಗೆ ಅನ್ಯಾಯ ಆಗಿದೆ ಅಂತ ಸಿಂಪಲ್. ಸರಿಯಾದ ರೀತಿಯಲ್ಲಿ ಸಂಬಳವನ್ನು ಪಾವತಿ ಮಾಡದೇ ಇರೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಕಾರಣವನ್ನು ಕೊಟ್ಟು ಅರೇಂಜ್ಮೆಂಟ್ ಮಾಡುವಂಥದ್ದು ಇವೆಲ್ಲ ಇರ್ತದೆ. ಸೊ ಏನು ಇನ್ಸಿಡೆಂಟ್ ಇದು ಆಗಿದ್ರೆ ನೋಡಿ ಇಲ್ಲಿ ಎಲ್ಲವನ್ನ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೆಂಪುವಾಡ ಗಜಾನನ ಎಜುಕೇಷನಲ್ ಸೊಸೈಟಿ ನ್ಯೂ ಹೈಸ್ಕೂಲ್ನ ಕನ್ನಡ ಶಿಕ್ಷಕರಾಗಿ ರಾಜೇಶ್ ಎಂ ಕೋಷ್ಟಿ ಎಂಬುವರು ಎರಡು ಸಾವಿರದ ಏಳರಲ್ಲಿ ನೇಮಕಗೊಂಡಿದ್ದರು. ನೋಡಿ ಯಾವಾಗ ಸೇರ್ಕೊಂಡಿದ್ದು ಅನುದಾನಿತ ಶಾಲೆಗೆ ಶಿಕ್ಷಕರಾಗಿ ಕೆಲಸವನ್ನು ಮಾಡಲಿಕ್ಕೆ ಎರಡು ಸಾವಿರದ ಏಳರಲ್ಲಿ. ಆದರೆ ಸರ್ಕಾರಕ್ಕೆ ಸರ್ಕಾರದ ವ್ಯಾಪ್ತಿಗೆ ಆ ಒಂದು ಶಾಲೆ ಅನುದಾನ ಶಾಲೆ ಅಂತಾಗಿದ್ದು ಅಥವಾ ಅನುದಾನಕ್ಕೆ ಒಳಪಟ್ಟಿದ್ದು ಯಾವಾಗಪ್ಪ ಅಂತಂದರೆ ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಆ ಶಾಲೆಯು ಎರಡು ಸಾವಿರದ ಒಂಬತ್ತರಲ್ಲಿ ಸರ್ಕಾರದ ಅನುದಾನದ ವ್ಯಾಪ್ತಿಗೆ ಸೇರುತ್ತೆ. ಆದರೆ ಅರ್ಜಿದಾರ ಶಿಕ್ಷಕರಿಗೆ ಪೂರ್ವಾನ್ವಯವಾಗುವಂತೆ ವೇತನ ಸೌಲಭ್ಯ ನೀಡಲು ಸರ್ಕಾರ ನಿರಾಕರಿಸಿತು. ಇದನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ರಾಜೇಶ್ ಅರ್ಜಿಯನ್ನು ಸಲ್ಲಿಸಿದ್ರು. ಪ್ರಾಬ್ಲಮ್ ಅಲ್ವಾ ಇದು? ನೋಡಿ ದುರಂತ ಏನು. ಸೊ ಹೈಕೋರ್ಟ್ ಎರಡು ಸಾವಿರದ ಹನ್ನೊಂದರಲ್ಲಿ ಅನುದಾನಿತ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರ ವೇತನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ತೀರ್ಪನ್ನು ಪ್ರಕಟ ಮಾಡಿತ್ತು ಅದು ಸರಿಯಾಗಿ ನೋಡಲಿಲ್ಲ ಅನ್ಸುತ್ತೆ, ರೆಫರ್ ಮಾಡಲಿಲ್ಲ ಅನ್ಸುತ್ತೆ. ಸೊ ಗೌರ್ಮೆಂಟು ರೆಫ್ಯೂಸ್ ಮಾಡಿತ್ತು ಅವ್ರಿಗೆ ಸಂಬಳವನ್ನು ಕೊಡಲಿಕ್ಕೆ.
ಹಾಗಾಗಿ ಅವರು ಸೊ ಹೈಕೋರ್ಟ್ಗೆ ಅವರು ಅರ್ಜಿಯನ್ನು ಸಲ್ಲಿಸಿದರು. ಸೊ ನೆಕ್ಸ್ಟ್ ಏನಾಯಿತು ಈಗ? ಅವರ ಫೇವರ್ ಆಗಿ ಹೈಕೋರ್ಟ್ ತನ್ನ ಜಡ್ಜ್ಮೆಂಟನ್ನು ಇಲ್ಲಿ ಪಾಸ್ ಮಾಡಿದೆ. ಅರ್ಜಿಯನ್ನು ಹೈಕೋರ್ಟ್ನ ಧಾರವಾಡ ಪೀಠದಲ್ಲಿ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಕೆ ಎಸ್ ಹೇಮಲತಾ ಅವರಿದ್ದಂಥ ಏಕಸದಸ್ಯ ನ್ಯಾಯಪೀಠ ಸರ್ಕಾರದ ಆದೇಶದ ಪ್ರಕಾರ ಎರಡು ಸಾವಿರದ ಎಂಟರ ಸೆಪ್ಟೆಂಬರ್ ನಾಲ್ಕಕ್ಕಿಂತ ಮೊದಲು ನೇಮಕಗೊಂಡ ಶಿಕ್ಷಕರು ವೇತನ ಅನುದಾನಕ್ಕೆ ಅರ್ಹರಾಗಿರುತ್ತಾರೆ. ಅವರ ನೇಮಕಾತಿ ಅನುಮೋದನೆಗೊಂಡ ದಿನಾಂಕ ಅಥವಾ ಶಾಲೆಯು ಸರ್ಕಾರದ ಅನುದಾನಕ್ಕೆ ಒಳಪಟ್ಟ ದಿನಾಂಕಗಳಲ್ಲಿ ಯಾವುದು ನಂತರವೋ ಆ ದಿನಾಂಕದಿಂದ ವೇತನ ಪಾವತಿಸಬೇಕು ಎಂದು ನ್ಯಾಯಪೀಠ ಆದೇಶವನ್ನು ಇಲ್ಲಿ ಮಾಡಿರುವಂಥದ್ದು. ಇದು ಮೇನಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟು. ಸೊ ಏನೇ ಆಗಲಿ, ಹೈಕೋರ್ಟು ಶಾಲೆಗೆ ಸಂಬಂಧಪಟ್ಟ ಹಾಗೆ, ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಜಡ್ಜ್ಮೆಂಟನ್ನು ಪಾಸ್ ಮಾಡಿದ್ದೇ ಆದರೆ ಯಾವುದಾದ್ರೂ ವರ್ಷಗಳಲ್ಲಿ ಅದನ್ನು ತಗೊಂಡು ಫಸ್ಟು ರೆಫರ್ ಮಾಡಬೇಕು. ಅಲ್ಲಿ ಏನು ಹೇಳಿದರೆ, ಸೊ ಯಾವ ಉದ್ದೇಶಕ್ಕೆ ತೀರ್ಪನ್ನು ಆ ರೀತಿಯಾಗಿ ಪ್ರಕಟ ಮಾಡಿದರೆ, ಇವೆಲ್ಲವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಸೊ ಸರ್ಕಾರಗಳು ಈ ರೀತಿ ನಿರ್ಧಾರಕ್ಕೆ ಬರಲ್ಲ. ಬಟ್ ಸರಿಯಾದ ರೀತಿ ಅದು ರೆಫರ್ ಮಾಡಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ತುಂಬ ಕಡೆ ಎಲ್ಲ ಹರಾಸ್ಮೆಂಟ್ ಮಾಡ್ತಾರೆ ಈಗ. ಈವನ್ ಈಗ ಹೈಕೋರ್ಟ್ ಆದೇಶಗಳಿಗೆ ಕಿಮ್ಮತ್ತಿಲ್ಲ, ಆ ಪರಿಸ್ಥಿತಿ ಆಗಿಬಿಟ್ಟಿದೆ ಈಗ. ಸೊ ಹಾಗಾಗಿ ವಿಧಿ ಇಲ್ಲ. ಸೊ ಆ ರೀತಿ ಮಾಡಿದಾಗ ಅವರು ಎವಿಡೆನ್ಸ್ ಆಗಿದ್ದಿದ್ದು ಎರಡು ಸಾವಿರದ ಹನ್ನೊಂದರ ಒಂದು ಜಡ್ಜ್ಮೆಂಟ್ ಕಾಪಿ ಏನಿತ್ತು, ಆ ಬೇಸಲ್ಲಿ ಅವರು ಹೈಕೋರ್ಟ್ಗೆ ಅಪೀಲ್ ಹಾಕಿದ್ದಾರೆ. ರಾಜೇಶ್ ಅಂತಕ್ಕಂಥವರು ಶಿಕ್ಷಕರು. ಈಗ ಅವರ ಫೇವರ್ ಆಗಿ ಹೈಕೋರ್ಟ್ ತನ್ನ ತೀರ್ಪನ್ನು ಪ್ರಕಟ ಮಾಡಿರುವಂಥದ್ದು. ಸೊ ಮಾಹಿತಿಗೋಸ್ಕರ ಇದನ್ನು ನಾನು ಹೇಳಿದ್ದು ನಮ್ಮ ವಾಹಿನಿ ಕಡೆಯಿಂದ ಭಾಳ ಪ್ರಮುಖವಾದಂಥ ಒಂದು ತೀರ್ಪು ಅಂತ ಅನಿಸುತ್ತು, ಅರ್ಜಿದಾರರ ಪರವಾಗಿ ನೀಡಿದಂಥ ತೀರ್ಪು. ಹಾಗಾಗಿ ಒಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಒಂಚೂರು ಸ್ಪ್ರೆಡ್ ಔಟ್ ಆಗಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ವಿಡಿಯೋನ ಮಾಡಿದೆ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.